ನಮಸ್ತೆ ಮಾಸ್ಟರ್ಸ್, ಜ್ಞಾನ ಚುಟುಕು ವೇದಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ ಮಾಸ್ಟರ್ಸ್, ದೇಶ ಸುತ್ತಿ ನೋಡು ಕೋಶ ಓದಿ ನೋಡು ಎಂಬ ಗಾದೆ ಮಾತು ಕೇಳಿದಿರ ಅಲ್ವಾ? ಅವಕಾಶ ಸಿಕ್ಕಾಗ ಸಂಚಾರ ಮಾಡಬೇಕು, ಸಮಯ ಸಿಕ್ಕಾಗ ಪುಸ್ತಕಗಳನ್ನು ಓದಬೇಕು. ಏಕೆಂದರೆ ಇವೆರಡು ಮನುಷ್ಯನ ಜ್ಞಾನ ಸಂಪಾದನೆಗಳಿಗೆ ಪೂರಕ ಆಗಿದೆ. ಹಾಗಾದರೆ ನಾವೆಲ್ಲಿಗೆ ಸಂಚಾರ ಮಾಡ್ತಿದ್ದೀವಿ ಅಂತ ಒಂದು ಆಲೋಚನೆ ಬಂದಿರಬೇಕಲ್ಲ ನಿಮ್ಮೆಲ್ಲರಿಗೂ? ಎಸ್ ಮಾಸ್ಟರ್ಸ್, ಎಲ್ಲಿಗೆ ಅಂತ ಹೇಳೋಕ್ಕೂ ಮುಂಚೆ ಆ ಒಂದು ಪ್ರವಾಸದ ಬಗ್ಗೆ ನಾನೊಂದು ಚಿಕ್ಕದಾಗಿ ಒಂದು ಮಾಹಿತಿಯನ್ನು ಕೊಡ್ತೀನಿ. ತದನಂತರ ನಾವೆಲ್ಲಿಗೆ ಪ್ರವಾಸವನ್ನು ಕೈಗೊಳ್ತಿದ್ದೀವಿ ಅಂತ ಹೇಳ್ತೀನಿ ಮಾಸ್ಟರ್ಸ್. ಮಾಸ್ಟರ್ಸ್, ಮನುಷ್ಯನ ಜೀವನವನ್ನು ಕಾಪಾಡಿಕೊಳ್ಳಲು ಆ ಒಂದು ಒತ್ತಡ ರಹಿತವಾದ, ಒತ್ತಡ ಮುಕ್ತವಾಗಿ ಆ ಜೀವನವನ್ನು ಕಾಪಾಡ್ಕೋಬೇಕು ಅಂದರೆ ಈ ಪ್ರವಾಸ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಮನುಷ್ಯ ಸ್ನೇಹಜೀವಿ, ಸಂಘಜೀವಿ, ಹಾಗೆ ಪ್ರಕೃತಿ ಜೀವಿಯೂ ಕೂಡ. ಆ ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸಲು ಮತ್ತು ಆ ವಿಸ್ಮಯ ಜಗತ್ತನ್ನು ಕಣ್ತುಂಬಿಕೊಳ್ಳುವ ಪ್ರಯತ್ನವೇ ಪ್ರವಾಸ. ಅಲ್ಲಿನ ಜನರ ಜೀವನ ಶೈಲಿ, ಆಹಾರ ಪದ್ಧತಿ, ವೇಷ ಭಾಷೆಗಳು ಮತ್ತು ಅಲ್ಲಿನ ಧರ್ಮಾಚರಣೆ, ಇವುಗಳ ಅನುಭವವೇ ಪ್ರವಾಸ. ಪ್ರವಾಸದಲ್ಲಿ ನಾನಾ ರೀತಿಯ ವಿಧಗಳನ್ನು ನಾವು ಕಾಣ್ಬೋದು ಮಾಸ್ಟರ್ಸ್. ಶೈಕ್ಷಣಿಕ ಪ್ರವಾಸವನ್ನು ಕೈಗೊಳ್ತಾರೆ, ಶಾಲಾ ಕಾಲೇಜುಗಳಿಂದ ಶೈಕ್ಷಣಿಕವಾಗಿ ಒಂದು ಪ್ರವಾಸವನ್ನು ಕೈಗೊಳ್ತಾರೆ. ಕೆಲವರು ಶಿಕ್ಷಣಕ್ಕಾಗಿಯೇ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಒಂದು ಪ್ರವಾಸವನ್ನು ಕೈಗೊಳ್ತಾರೆ. ಕೆಲವರು ವಿಶ್ರಾಂತಿಗೋಸ್ಕರ ಪ್ರವಾಸವನ್ನು ಕೈಗೊಳ್ತಾರೆ. ಇನ್ನು ಕೆಲವರು ಮನೋರಂಜನೆಗಾಗಿ ಪ್ರವಾಸವನ್ನು ಕೈಗೊಳ್ತಾರೆ. ಆದರೆ ನಾವು ಈಗ ಪ್ರವಾಸ ಕೈಗೊಂಡಿರೋದು ಮನೋರಂಜನೆಗಾಗಿ. ಆ ಮನಸ್ಸನ್ನು ರಂಜಿಸಬೇಕು ಅಂದರೆ, ಆ ಮನಸ್ಸನ್ನು ರಮಿಸಬೇಕು ಅಂದರೆ 24 ತಾಸು ಮನೇಲಿ ಕೂತ್ಕೊಂಡ್ರೆ ಆಗುತ್ತಾ ಮಾಸ್ಟರ್ಸ್? ಇಲ್ಲ ಅಲ್ಲ. ಆ ಪ್ರಕೃತಿಯ ಒಂದು ವಿಸ್ಮಯ ನೋಟವನ್ನು ಸವಿಬೇಕು ಅಂದರೆ ಪ್ರವಾಸವನ್ನು ಮಾಡಬೇಕು ಮಾಸ್ಟರ್ಸ್. ಏಕೆಂದರೆ ಮನಸ್ಸಿಗೆ ಪ್ರಚೋದನೆಯನ್ನು ಕೊಡ್ತಕ್ಕಂಥದ್ದೇ ಈ ಪಂಚೇಂದ್ರಿಯಗಳು. ಆ ಪಂಚೇಂದ್ರಿಯಗಳು ಗೆ ಆಹ್ಲಾದಕರ ವಿಸ್ಮಯವಾದ ಒಂದು ಸೌಂದರ್ಯವನ್ನು ಕೊಡ್ತಾ ಹೋದರೆ, ಕೇಳ್ತಾ ಹೋದರೆ, ಆ ಒಂದು ಆಸ್ವಾದಿಸಿದ್ರೆ ಆವಾಗ ಮನಸ್ಸು ನಿಜವಾಗ್ಲೂ ಮನೋರಂಜನೆಗೆ ಗುರಿಯಾಗುತ್ತೆ ಮಾಸ್ಟರ್ಸ್. ಹಾರಾಡೋ ಹಕ್ಕಿಗಳೇ ನಿನ್ನೊಡನೆ ನಾ ಬರುವೆ, ಚಿಲಿಪಿಲಿಯ ನಾ ಕಲಿತು ನಿನ್ನಂತೆ ಕೂಗೋ ಆಸೆ, ಗುಡುಗುಡುಗು ಮೋಡಗಳೇ ನಿನ್ನೊಮ್ಮೆ ಚುಂಬಿಸಲೇ, ಹನಿ ಹನಿಯ ಜೊತೆಗೂಡಿ ಧರೆಗಿಳಿವ ಆಸೆ ನನಗೆ. ನೋಡಿದ್ರ ಮಾಸ್ಟರ್ಸ್, ಆ ಚಿಲಿಪಿಲಿ ಕಲರವವನ್ನು ಕೇಳಬೇಕು ಅಂದರೆ, ಆ ಒಂದು ದಟ್ಟ ಅರಣ್ಯವಾದ ಆ ಕಾಡಿನ ಮಧ್ಯೆ ನಾವೆಲ್ಲರೂ ಧ್ಯಾನಸ್ಥರಾಗಬೇಕು. ಆ ಮರಗಳ ಒಂದು ಗಾಳಿಯನ್ನು, ತಂಪಾದ ಗಾಳಿಯನ್ನು ಆಸ್ವಾದಿಸಬೇಕು, ಸ್ಪರ್ಶಿಸಬೇಕು ಅಂದರೆ, ಜಲಪಾತಗಳ ಒಂದು ಶಬ್ದವನ್ನು ಕೇಳಬೇಕು ಅಂದರೆ, ಅಲ್ಲಿನ ಆಹಾರವನ್ನು ಸೇವಿಸಬೇಕು ಅಂದರೆ ಪ್ರವಾಸ ಹೋಗಲೇಬೇಕು ತಾನೇ. ಹಾಗಾದರೆ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಯೋಚನೆ ಬಂದಿರಬೇಕಲ್ಲ. Please note this place masters. ಇದೇ ತಿಂಗಳು 25, 26, 27ನೇ ತಾರೀಕು ನಾವೆಲ್ಲರೂ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಗತ್ಪ್ರಸಿದ್ಧವಾದ ಸ್ಥಳಗಳಿಗೆ ಭೇಟಿಯನ್ನು ಕೊಡೋಣ. ಇದರ ಬಗ್ಗೆ ಮಾಹಿತಿಯನ್ನು ನೀವು ಕಲೆ ಹಾಕಲಿಕ್ಕೆ 9742874118 ಈ ನಂಬರ್ಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಕಲೆಕ್ಟ್ ಮಾಡ್ಬೋದು. ಈ ಒಂದು ಸ್ಥಳಗಳ ವಿವರ ಈ ರೀತಿ ಇದೆ ಮಾಸ್ಟರ್ಸ್. ಐತಿಹಾಸಿಕ ಭೀಮೇಶ್ವರ ಮಂದಿರ, ದ್ವಾಪರ ಯುಗದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಈ ಮಂದಿರಗಳಲ್ಲಿ ಮಾಸ್ಟರ್ಸ್ ಪಾಂಡವರ ವನವಾಸದಲ್ಲಿದ್ದಾಗ ಇವಕ್ಕೆಲ್ಲ ಭೇಟಿ ಕೊಟ್ಟಿದ್ರಂತೆ. ಅಂಥ ಪ್ಲೇಸಿಗೆ ನಾವು ಈಗ ಭೇಟಿ ಕೊಡೋಣ ಮಾಸ್ಟರ್ಸ್, ಹೌದಲ್ಲ? ಐತಿಹಾಸಿಕ ಒಡಂಬೈಲು ಪದ್ಮಾವತಿ ಅಮ್ಮನವರ ದೇವಸ್ಥಾನ, ನಾಡಿನ ಹೆಮ್ಮೆಯ ಜೋಗ್ ಜಲಪಾತ, ಮತ್ತು ಕೈಲಾದಿ ರಾಮೇಶ್ವರ ದೇವಸ್ಥಾನ, ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನ, 600 ವರ್ಷಕ್ಕೂ ಮೀರಿದ ಆ ಮರಗಳ ದಟ್ಟ ಅರಣ್ಯವಾದ ಪ್ರದೇಶದಲ್ಲಿ ನಾದಧ್ಯಾನ, ಮರಗಳ ಜೊತೆ ನಾದಧ್ಯಾನ ಇರುತ್ತೆ ಮಾಸ್ಟರ್ಸ್. ಏಕೆಂದರೆ ಕೃಷ್ಣ ಜನ್ಮಾಷ್ಟಮಿಯ ದಿನದಂದೇ ನಾವೆಲ್ಲರೂ ಪ್ರವಾಸವನ್ನು ಕೈಗೊಳ್ತಿರೋದ್ರಿಂದ ನಿಜವಾಗ್ಲೂ ಆ ಕೃಷ್ಣ ತತ್ವದಲ್ಲಿ ನಾವೆಲ್ಲರೂ ಜೋಡಣೆ ಆಗಬೇಕು ಅಂದರೆ ಈ ಪ್ರವಾಸಕ್ಕೆ ತಾವೆಲ್ಲರೂ ಬರಬೇಕು ಅಂತ ಕೇಳ್ತಾ, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ ಹೇಳಿದ್ನಲ್ಲ, ಅದಕ್ಕೆ ಕರೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ all the best masters. Thank you, thank you.